ಅದಕ್ಕೆ ನನಗೆ ದೋಸೆ ಅಂದ್ರೆ ಇಷ್ಟನೇ ಇಲ್ಲ. ನನಗೆ ದೋಸೆ ಬೇಡ.
ನನಗೂ ಅಷ್ಟೇ, ದೋಸೆ ಅಂದ್ರೆ ಒಂಥರ ಅಲರ್ಜಿ. ಮಾಲ್ತಿ, ಇವತ್ತೇನು ತಿಂಡಿ?
ಇಡ್ಲಿ ಸಾಂಬಾರ್.
ಅಯ್ಯೋ, ಇಡ್ಲಿನಾ? ಇಡ್ಲಿ ಅಂದ್ರೆ ನನಗೆ ಫೇವ್ರೇಟು. ಒಂದು ನಾಲ್ಕು ಇಡ್ಲಿ ಇಲ್ಲ ಹಾಕಿ. ಆ ಪ್ಲೇಟ್ ಡ್ಯಾಡಿ, ಪ್ಲೇಟ್. ಡ್ಯಾಡ್, ಈ ಮಾಲ್ತಿ ಮಾಡಿರೋ ಅಡುಗೆ ತಿಂದು ತಿಂದು ನಾಲ್ಗೆ ಎಲ್ಲ ಸತ್ತೋಗಿದೆ. ರೂಪಕ್ಕೆ ಅಕ್ಕೆ ಮಾಡಿರೋ ದೋಸೆನ ತಿಂತಾ ಇದ್ರೆ ಬಾಯೆಲ್ಲ ಜುಮ್ ಅಂತಿತ್ತು. ಈಗ ಅದು ಹಾಳಾಗೋಯ್ತು.
ಲೇ ಆದಿ, ಸುಮ್ಮನೆ ತಿಂದು ಎದ್ದೇಳೋ, ಇಲ್ಲಾಂದ್ರೆ ದೊಡ್ಡ ಯುದ್ಧನೇ ಆಗೋಗುತ್ತೆ.
ಏನದು ಅಪ್ಪ ಮಗ ಗುಸುಗುಸು ಅಂತ ಮಾತಾಡ್ತಿದ್ದೀರಾ?
ಏನಿಲ್ಲ ಸೌಂದರ್ಯ, ಇಡ್ಲಿ ಸೂಪರ್ ಆಗಿದೆ ಅಂತ ಹೇಳ್ತಿದ್ದ ಅಲ್ವೇನಾ? ಅದೇ
ಹಾಂ, ಸೂಪರ್ ಸೂಪರ್ ಓ ಸೂಪರ್. ಮಾಲ್ತಿ, ಈ ದೋಸೆ ಮುಂದೆ ಇಡ್ಲಿ ಅಲ್ಲಲ್ಲ, ಈ ಇಡ್ಲಿ ಮುಂದೆ ದೋಸೆ ಏನೂ ಇಲ್ಲ. ಬ್ರೋ, ಇವತ್ತು ಫಂಕ್ಷನಲ್ಲಿ ಮಾಮಿಗೆ ಸನ್ಮಾನ ಇದೆ, ಮರ್ತ್ಬಿಟ್ಯಾ? ನೀನಿನ್ನೂ ರೆಡಿನೇ ಆಗಿಲ್ಲ.
ಧ್ರುವ, ನೀನು ಲಕ್ಷ್ಮಿ ಇಬ್ರು ಬೇಗ ರೆಡಿಯಾಗಿ.
ನನ್ನ ಮನೆ ಡೈನಿಂಗ್ ಟೇಬಲಲ್ಲಿ ಕೂತಿರೋರು ಎಲ್ಲರೂ ನನ್ನ ಫ್ಯಾಮಿಲಿ. ನನ್ನ ಫ್ಯಾಮಿಲಿ ಫಂಕ್ಷನ್ಗೆ ಎಲೆ ಮೇಲೆ ದಕ್ಷಿಣೆ ಇಟ್ಟು ಕರೆಯೋಕ್ಕಾಗಲ್ಲ. ನನ್ನ ಗಂಡ ನನ್ನ ಮಕ್ಕಳು ಬರಬಹುದು ಅಷ್ಟೇ, ಬರಬೇಕು.
ನೀವೆಲ್ಲ ಹೋಗ್ಬಿಟ್ಟು ಬನ್ನಿ. I am very proud of my mom. ಇಂಥಮ್ಮನ್ನ ಪಡೆಯೋಕ್ಕೆ ನಾನು ತುಂಬ ಪುಣ್ಯ ಮಾಡಿದ್ದೀನಿ.
ಏ ಧ್ರುವಂತ್, ಇದು ನಿಮ್ಮಮ್ಮನಿಗೆ ಸಿಗ್ತಾ ಇರೋ ದೊಡ್ಡ ಗೌರವ. ನೀನೇ ಇಲ್ಲ ಅಂದ್ರೆ ಹೇಗೋ?
ಅಪ್ಪ, ಅಮ್ಮನ ಬಗ್ಗೆ ನನಗೆ ತುಂಬ ಚೆನ್ನಾಗಿ ಗೊತ್ತು. ಅಮ್ಮನಿಗೆ ಅವಾರ್ಡ್ ಸಿಗ್ತಿರೋ ಬಗ್ಗೆ ನನಗೆ ತುಂಬ ಸಂತೋಷ ಇದೆ. ಅಮ್ಮ ಹೌಸ್ ವೈಫ್ ಆಗಿ ಈ ನಮ್ಮ ಮನೆನ ಆಕಾಶದ ಎತ್ತರಕ್ಕೆ ಏರ್ಸಿದ್ದಾರೆ. ಹೆಂಡತಿಯಾಗಿ ಇಷ್ಟು ವರ್ಷ ನಿಮಗೆ ಬೆಂಬಲವಾಗಿ ನಿಂತಿದ್ದಾರೆ. ತಾಯಿಯಾಗಿ ನಮಗೆ ರಕ್ಷಣೆಯಾಗಿ ನಿಂತಿದ್ದಾರೆ. ನಮ್ಮಮ್ಮನಿಗೆ ಈ ಪ್ರಶಸ್ತಿ ಯಾವತ್ತೂ ಬರಬೇಕಾಗಿತ್ತು, ಆದರೆ ಈಗ ಬಂದಿದೆ. ನನಗೆ ಅದ್ರ ಬಗ್ಗೆ ತುಂಬ ಸಂತೋಷ ಇದೆ. ಆದರೆ ನಾನು ಅಲ್ಲಿಗೆ ಬಂದರೆ ನಮ್ಮಮ್ಮನ ಮನಸ್ಸು ಸರಿ ಇರಲ್ಲ. ಅಮ್ಮ ಯಾವಾಗಲೂ ಸಂತೋಷವಾಗಿರಬೇಕು. ಅಮ್ಮ ಫಂಕ್ಷನಲ್ಲಿ ಬೇಜಾರಾಗಿರೋದು ನನಗೂ ಇಷ್ಟ ಇಲ್ಲ.
Muddu Lakshmi ನಮ್ಮ ಮುದ್ದು ಲಕ್ಷ್ಮಿ, ಅಮ್ಮನ ಹೋಲೋ ಚಿನ್ನ ಮುದ್ದು ಲಕ್ಷ್ಮಿ.